ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ರೈತರು, ರೈತರಿಗಾಗಿ ಒಂದು ವಿಶೇಷ ವಿಶೇಷ ವಿಡಿಯೋ ಕೊಟ್ಟೆ ಕೊಡ್ತೀನಿ ಅನ್ನೋದು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಅದಕ್ಕೆ ನಾನು ಹೇಳ್ತೀನಿ, ಇವತ್ತೊಂದು ವಿಶೇಷ ವಿಡಿಯೋ. ಇವತ್ತಿದು ಮೆಕ್ಕೆಜೋಳ ಬೆಳೆ. ಈ ಬೆಳೆಗೆ ಏನೇನು ಅವಶ್ಯಕತೆ ಐತಿ ಗೊಬ್ಬರ ಅಂತ ನಾನು ಸಾಕಷ್ಟು ಬೇರೆ ವಿವರಿಸ್ತೀನಿ. ಅದರಲ್ಲಿ ಇವತ್ತು ಒಂದು ವಿಶೇಷ ಒಂದು ಏನಪ್ಪ ಅಂದ್ರೆ ಹುಮಿಕ್ ಅಸಿಡ್ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತೀನಿ. ಹುಮಿಕ್ ಅಸಿಡ್ ಅಂದ್ರೇನು, ಹುಮಿಕ್ ಅಸಿಡ್ ಯಾವ ಥರ ತಯಾರಾಗುತ್ತೆ, ಹುಮಿಕ್ ಅಸಿಡ್ ಅನ್ನು ನಾವು ಎದಕ್ಕೆ ಬಳಸಬೇಕು, ಯಾಕೆ ಬಳಸಬೇಕು ಅನ್ನೋದು ನಾನು ಹೇಳ್ತೀನಿ. ಈ ವಿಡಿಯೋ ಸಂಪೂರ್ಣವಾಗಿ ನೋಡ್ಬೇಕಂದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಚಾನಲನ್ನು, ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡ್ರಿ, ಸಂಪೂರ್ಣವಾಗಿ ನೋಡ್ರಿ. ಯಾಕಂದ್ರೆ ಇದು ಭಾಳಷ್ಟು ಯೂಸ್ಫುಲ್, ಪ್ರತಿಯೊಬ್ಬರಿಗೂ ಇದು ಒಂದಿಷ್ಟು ಅವಶ್ಯಕತೆ ಇರುವಂಥ ವಿಡಿಯೋ. ಯಾಕಂದ್ರೆ ಎಷ್ಟೋ ಜನಕ್ಕೆ ಇದನ್ನು ಹೆಂಗೆ ಬಳಸ್ತಾರೆ, ಹೆಂಗೆ ಇರುತ್ತೆ, ನಮ್ಮ ಹೊಲದಲ್ಲಿ ಹೆಂಗೆ ಇರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಅದೆಲ್ಲ ಸಂಪೂರ್ಣವಾಗಿ ತಿಳಿಬೇಕಪ್ಪ ಅಂತಂದ್ರೆ ನೀವು ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಸಂಪೂರ್ಣ ನೋಡ್ರಿ. ಈ ಹುಮಿಕ್ ಅಸಿಡ್ ಮಾಹಿತಿ ಕೊಡ್ತೀನಿ. ಇದು ಬೆಳೆ ಮೆಕ್ಕೆಜೋಳ, ಸಾಮಾನ್ಯವಾಗಿ ಎಲ್ಲರೂ ಮೆಕ್ಕೆಜೋಳ ಬೆಳಿತೀರಿ, ಎಲ್ಲ ಬೆಳೆ ಬೆಳಿತೀರಿ. ಆದರೆ ಸ್ಪೆಷಲ್ ಮೆಕ್ಕೆಜೋಳ ಬೆಳೆಯುವಂಥ ರೈತರು, ಆಮೇಲೆ ಬೇರೆ ಬೆಳೆ ರೈತರು ಹುಮಿಕ್ ಅಸಿಡ್ ಯಾವ ಥರ ಇರುತ್ತೆ ನಮ್ಮ ಹೊಲದಲ್ಲಿ, ಅದು ಹುಮಿಕ್ ಅಸಿಡ್ ಹೆಂಗೆ ನಾವು ಕೊಡ್ತೀವಿ ಅಂತ ಹೇಳ್ತೀವಿ ಹೇಳ್ತೀನಿ. ನಾವು ಏನು ಮಾಡ್ತೀವಿ, ಸಾಕಷ್ಟು ಬೇರೆ ಏನು ಮಾಡ್ತೀವಿ, ಸಗಣಿ ಹಾಕಿರ್ತೀವಿ, ಅಂದ್ರೆ ಡ್ರೈ ಪದಾ ಪದಾರ್ಥಗಳನ್ನು ಬಳಸ್ತೀವಿ. ಅದು ಒಣಗಿ ಹೋಗ್ಬಿಟ್ಟಿರ್ತಾವೆ. ಒಣಗಿ ಹೋದಂಥದ್ದು ಇದು ಏನಂದ್ರೆ ನಾವು ಇದು ಕಸ, ಇದನ್ನ ಏನು ಮಾಡ್ತೀವಿ, ಕಲ್ಟಿವೇಷನ್ ಮಾಡ್ತೀವಿ. ಕಲ್ಟಿವೇಷನ್ ಮಾಡಿದ ನಂತರ ಅದೇನಾಗುತ್ತೆ, ಸಂಪೂರ್ಣವಾಗಿ ಕೊಳಿತದೆ. ಕೊಳೆತಾಗ ಬರುವಂಥದ್ದು ಅದು ಒಂದು ಯುಮಿಕ್ ಅಂತ ಆಮ್ಲ. ಆ ಯುಮಿಕ್ ಆಮ್ಲನ ಯುಮಿಕ್ ಅಸಿಡ್. ಈ ಅದು ಯುಮಿಕ್ ಅದರ ಏನು ಮಾಡುತ್ತಾ ಏನಿಲ್ಲ ಅಂತ ನಾನು ನಿಮ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಏನಪ್ಪ ಅಂತಂದ್ರೆ ಯುಮಿಕ್ ಏನು ಕೆಲಸ ಮಾಡುತ್ತೆ ಅಂತಂದ್ರೆ ಇದು ಗಿಡ ಡೆವಲಪ್ಮೆಂಟ್ ಮಾಡುತ್ತೆ, ರೂಟ್ ಡೆವಲಪ್ಮೆಂಟ್ ಮಾಡುತ್ತೆ, ಹೂ ಕಟ್ಟಂಗೆ ಮಾಡುತ್ತೆ, ಕಾಯಿ ಕಟ್ಟಂಗೆ ಮಾಡುತ್ತೆ, ಜೊತೆಗೆ ಡಬಲ್ ಆದಾಯ ಪಡುವಂಥ ಮಾಡುತ್ತೆ. ಆದ್ರೆ ನಾವು ಯುಮಿಕ್ ಅಸಿಡ್ ಯಾವ ಥರ ನಾವು ತಯಾರು ಮಾಡ್ಬೇಕಾಗುತ್ತೆ ಅಂತಂತಲೇ ಹೇಳೋದು, ನಾವು ತರ್ಬೋದು, ಆಮೇಲೆ ಅದು ಯಾವ ಥರ ತಯಾರಾಗಿರುತ್ತೆ, ಅದು ಯಾವ ಥರ ಕಲ್ಚರ್ ಮಾಡ್ಬೋದು ಅಂತ ನಾನು ಹೀಗೆ ಹೇಳ್ತೀನಿ. ಯುಮಿಕ್ ಅಸಿಡನ್ನು ಈ ಥರ ನಾವು ತರ್ಬೋದು. ಅಂದರೆ ಇದು ನಾನು ಅರಳು ರೂಪದಲ್ಲಿರುವಂಥದ್ದು ಒಂದು ಯುಮಿಕ್ ಅಸಿಡ್ ನಾನು ನಿಮಗೆ ತೋರಿಸ್ತೀನಿ. ನೋಡ್ರಿ, ಈ ಥರ ಹುಮಿಕ್ ಆಸಿಡ್ ಇದು ಅರಳು ರೂಪದಲ್ಲಿರುವಂಥದ್ದು. ಇದು ಒಂಥರ ಮ್ಯಾಗ್ನೀಸ್ ಟೈಪ್ ಇರೋದು. ಇದು ಇದನ್ನ ಹೆಂಗೆ ತಯಾರು ಮಾಡ್ತಾರಂತ ನಾನು ಹೇಳ್ತೀನಿ. ಜೊತೆಗೆ ನಾವು ಕಲ್ಚರ್ ಅಂದ್ರೆ ನಾವು ನಮ್ಮ ಹೊಲದಲ್ಲಿ ಹುಮಿಕ್ ಆಸಿಡನ್ನು ಯಾವ ಥರ ನಾವು ತಯಾರು ಮಾಡ್ಬೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾವ ಥರಪ್ಪ ಅಂತಂದ್ರೆ ನಾವು ಕಲ್ಚರ್ ರೆಡಿ ಮಾಡ್ಕೋಬೇಕಪ್ಪ ಅಂತಂದ್ರೆ ಎರಡು ಲೀಟ್ರ್ ದೇಸಿ ಹಸುವಿನ ಗೋಮೂತ್ರ, ಒಂದು ಲೀಟರ್ ಮಜ್ಜಿಗೆ, ಎರಡುನೂರ ಐವತ್ತು ಗ್ರಾಮು ಬೆಲ್ಲ ತಗೊಂಡು ನಾವು ಅದನ್ನು ಒಂದು ಡಬ್ಬೆಯಲ್ಲಿ ಮಿಕ್ಸ್ ಮಾಡಿ ಅದನ್ನು ನಾವು ಏರ್ ಪಾಸ್ ಆಗಂಗೆ ಮಾಡಿಕೊಂಡು ಒಂದು ಪೈಪ್ ಇಟ್ಟು ಮಾಡ್ಕೋಬೋದು. ಇಲ್ಲ ಅಂದ್ರೆ ನಾವು ಅದನ್ನ ಏನು ಮಾಡ್ಬೋದು, ಒಂದು ದಿನ ನಾವು ಅದನ್ನು ಓಪನ್ ಮಾಡಿ ತೋರಿಸ್ಕೊಂಡು ನಾವು ಏನು ಮಾಡ್ಬೋದು, ಇದನ್ನು ಮಾಡ್ಕೋಬೋದು. ಅಂದರೆ ಓಪನ್ ಮಾಡಿದ್ರೆ ಏರ್ ಪಾಸ್ ಆಗುತ್ತೆ. ಅದರಿಂದ ನಮಗೆ ಏನಾಗುತ್ತೆ, ಒಂದು ಇದು ಸಿಗುತ್ತೆ, ಒಂದು ಒಳ್ಳೆಯ ಕಲ್ಚರ್ ಆಗುತ್ತೆ. ಅದನ್ನು ನಾವು ಸ್ಪ್ರೇ ಮಾಡ್ಬೋದು, ಸ್ಪ್ರೇ ಮುಖಾಂತರ ಮಾಡ್ಬೋದು, ಬೆಳಿಬೋದು. ಮತ್ತು ಜೊತೆಗೆ ಅದನ್ನು ನಾವು ನೀರಲ್ಲಿ ಬಿಡ್ಬೋದು. ಒಂದಿದು. ಇನ್ನೊಂದು ಹೇಳ್ತೀನಿ ಇನ್ನೊಂದು ಹೇಳ್ತೀನಿ ಇನ್ನೊಂದು ಹೇಳ್ತೀನಿ ಏನಪ್ಪ ಅಂತಂದ್ರೆ, ಒಂದು ನೂ ಲೀಟ್ರ್ ಒಂದು ನೂರು ಲೀಟ್ರ್ ಏನು ನೀರು, ಇಪ್ಪತ್ತು ಕೆ ಜಿ ಹಸುವಿನ ಸಗಣಿ ಜೊತೆಗೆ ಎರಡು ಕೆ ಜಿ ಜಿಂಕ್ ಸಲ್ಫೇಟ್, ಸತುವಿನ ಸಲ್ಫೇಟ್, ಒಂದು ಕೆ ಜಿ ಬೋರಾಕ್ಸನ್ನು ಬಳಸ್ಕೊಂಡು ಒಂದು ಕಲ್ಚರ್ ರೆಡಿ ಮಾಡಿಕೊಂಡು ನಾವು ಸ್ಪ್ರೇ ಮಾಡ್ಬೋದು. ಈ ಸ್ಪ್ರೇ ಮಾಡೋದ್ರಿಂದ ನಮ್ಗೆ ಏನಾಗುತ್ತಪ್ಪ ಅಂತಂತಂದ್ರೆ, ನಾನು ಆವಾಗಲೇ ತಿಳಿಸ್ದಂಗೆ ಒಳ್ಳೆ ಬೆಳೆ ಬರುತ್ತೆ, ಒಳ್ಳೆ ತೆನೆ ಸಿಗುತ್ತೆ, ಒಳ್ಳೆ ಇರೋ ನೋಡ್ರಿ. ನಾವು ಸಾಕಷ್ಟು ಏನು ಮಾಡ್ತೀವಿ, ಸಾರಜನಕ, ರಂಜಕ, ಪೊಟ್ಯಾಷಿಯನ್ ಕೊಡ್ತೀವಿ ಭೂಮಿಗೆ. ಆದ್ರೆ ಪೋಷಕಾಂಶಗಳು ಅಂದ್ರೆ ಲಘು ಪೋಷಕಾಂಶಗಳನ್ನ ನಾವು ಕಡೆ ಏನು ಮಾಡೋದಿಲ್ಲ, ನಮ್ಮ ಭೂಮಿಯಲ್ಲಿ ಆಲ್ರೆಡಿ ಇರ್ತೈತಿ. ಇದು ಏನು ಮಾಡುತ್ತೆ, ವಿಮಿಕ್ ಏನು ಮಾಡುತ್ತೆ ಅಂದ್ರೆ ಅದು ಒಂದು ಹತ್ರ ಒಂದು ಮೊಬಲೈಸ್ ಆಗ್ಬಿಟ್ಟಿರುತ್ತೆ. ಅದನ್ನ ಏನು ಮಾಡುತ್ತಂದ್ರೆ ಅದಕ್ಕೆ ಬೇರುಗಳಿಗೆ ಅಂದ್ರೆ ಒಂದರಿಂದ ಸ್ವಲ್ಪ ಮೂವ್ ಆಗಕ್ಕೆ ಅದಕ್ಕೆ ಆಗಲ್ಲ. ಹೀಗಾಗಿ ಇದು ಬೇರುಗಳಿಗೆ ಕೊಡಲಿಕ್ಕೆ ಇದು ಯುಮಿಕ್ ಏನು ಮಾಡುತ್ತೆ, ಭಾಳಷ್ಟು ಸಹಾಯಕರಾಗುತ್ತೆ. ಇದನ್ನು ನಾವು ಅಂಗಡಿಯಲ್ಲಿ ತರ್ಬೋದು. ನಾನು ಎರಡು ರೀತಿ ಹೇಳಿದೆ. ಎರಡು, ಒಂದು ದೇಶಿ ಹಸುವಿನ ಮುಖಾಂತರ ಮಜ್ಜಿಗೆ, ದೇಶಿ ಹಸುವಿನ ಮೂತ್ರ ಮತ್ತು ಬೆಲ್ಲದಿಂದ ಮಾಡ್ಬೋದು ಅಂತ ಹೇಳಿದೆ. ಒಂದು ಇಪ್ಪತ್ತು ಲೀಟ್ರ್ ನೀರು, ನೂರು ಏನು ಇಪ್ಪತ್ತು ಕೆ ಜಿ ಸಗಣಿ, ನೂರು ಲೀಟ್ರ್ ನೀರು, ಜಿಂಕ್ ಸಲ್ಫೇ ಸತುವಿನ ಸಲ್ಫೇಟ್ ಮತ್ತು ಬೊರಾಕ್ಸ್ ಹಾಕಿ ನಾವು ಕಲ್ಚರ್ ರೆಡಿ ಮಾಡ್ಕೋಬೇಕಂದ್ರೆ ಇದು ಈ ಇದು ನಮಗೆ ಬರ್ತಲ್ಲ ಪ್ಯಾಕೆಟ್ ಯಾವ ಥರ ಬರ್ತದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸಾವಿರಾರು ವರ್ಷಗಳಿಂದ ಏನಾಗಿಬಿಟ್ಟಿರುತ್ತೆ, ಒಂದು ಗಿಡಗಳು ಬೆಳೆದಿರ್ತಾವಲ್ಲ, ಆ ಗಿಡಗಳ ಕೆಳಗಡೆ ಬಿದ್ದಂಥ ಎಲೆಗಳಿಂದ ಆದಂಥ ಒಂದು ಹಿಮಿಕ್ ಇದೆ. ಅದನ್ನೇನು ಆಗುತ್ತೆ ಅಂದ್ರೆ ನಾವು ಸೀದಾ ನಾವು ತಂದು ನಮ್ಮ ಹೊಲಕ್ಕೆ ಸ್ಪ್ರೇ ಮಾಡೋಕ್ಕಾಗಲ್ಲ, ಕೊಡೋಕ್ಕಲ್ಲ. ಯಾಕಂದ್ರೆ ಅದು ನೀರಲ್ಲಿ ಕರಗ್ತಾ ಇರಲ್ಲ. ಅದಕ್ಕೆ ಅದನ್ನು ಬೇರೆ ರೀತಿ ಕೆಮಿಕಲ್ಗಳನ್ನು ಬಳಸಿ ನಮಗೆ ನೀರಿನಲ್ಲಿ ಬಳ ಬಳಕೆ ಆಗುವ ಅಂದ್ರೆ ಹಾಕಿದರೆ ಕರಗುವಂಥ ರೀತಿಯಾಗಿ ಮಾಡಿ ನಮಗೆ ಕೊಡ್ತಾರೆ. ಇದರ ಲಾಭ ಅಂತ ನಾನು ನಿಮ್ಗೆ ಹೇಳಿ ಹೇಳ್ಬೇಕಂತಲೇ ಹೇಳಿದ್ದು. ಇದನ್ನು ನಾವು ಯೂರಿಯಾ ಮುಖಾಂತರನ ನಾವು ಹಿಮಿಕನ್ನು ನಾವು ಈ ಥರ ಕಲಸಿ ಕೊಡ್ಬೋದು. ಈ ಥರ ಈ ಥರ ಕಲಸಿ ನಾವು ಗೊಬ್ಬರವನ್ನು ನಾವು ಈ ಥರ ನಾವು ಕೊಡ್ಬೋದು. ಇದು ಏನಾಗಲ್ಲ. ಆಮೇಲೆ ಇದನ್ನು ನಾವು ಬಳಕೆ ಮಾಡೋದು ಒಂದೇ ರೀತಿ ಅಂತಂತಲ್ಲ, ನೀವು ಸ್ಪ್ರೇ ಮುಖಾಂತರ ನಾವು ಮಾಡಿ ಕೊಡ್ಬೋದು. ಕೊಡೋದ್ರಿಂದ ನಮಗೆ ಲಾಭ ಯಾವುದಂತ ನಿಮ್ಗೆ ಹೇಳಿದೆ. ಗಟ್ಟಿಯಾದಂಥ ನಮ್ಮ ಲಘು ಪೋಷಕಾಂಶಗಳಾಗಿರ್ಬೋದು, ಗಟ್ಟಿಯಾದಂಥ ಪದಾರ್ಥಗಳಾಗಿರ್ಬೋದು, ಅವುಗಳ ನಮಗೆ ರೂಟ್ಗೆ ಕೊಟ್ಟು ಬೆಳವಣಿಗೆ ಮಾಡ್ತೈತಿ, ಹೂ ಕಟ್ಟುತ್ತೆ, ಕಾಯಿ ಕಟ್ಟ ಕಟ್ಟುತ್ತೆ, ಒಳ್ಳೆ ಹಸಿರಾಗಿರುತ್ತೆ ಗಿಡ. ಯಾವುದೇ ಕಾರಣಕ್ಕೂ ಯಾವುದೇ ಇದಾಗಂಗಿಲ್ಲ, ಒಂದು ಒಳ್ಳೆ ಬೆಳೆ ಸಿಗುತ್ತೆ. ಇದು ಯಾಕೆ ಅಂತ ನಿಮ್ಗೆ ಇಷ್ಟೊತ್ತಿ ಮಟ್ಟ ನಾನು ಹೆಂಗೆ ವಿವರಿಸಿದೆ ಅಂತ ನಿಮ್ಗೆ ಗೊತ್ತಾಗೈತಿ. ಇದ್ರ ಯಾಕೆ ಲಾಭ ಅಂತಲೇ ನಿಮಗೆ ಹೇಳೀನಿ. ನಾವೇನು ಮಾಡ್ತೀವಿ ಅಂದರೆ ಗೊಬ್ಬರವನ್ನು ಮೆಕ್ಕೆಜೋಳಕ್ಕಾಗ್ಬೋದು, ಯಾವುದಾದ್ರು ಸಾರಜನಕ, ರಂಜಕ, ಪೊಟ್ಯಾಶ್ ಅಷ್ಟೇ ಕೊಟ್ಕೊತ ಹೋಗ್ತೀವಿ. ಆದ್ರೆ ನಾವು ಲಘು ಪೋಷಕಾಂಶಗಳು ಕೊಡಲ್ಲ. ಅವು ಲಘು ಪೋಷಕಾಂಶಗಳು ನಮ್ಮ ಭೂಮಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಇರ್ತಾವೆ. ಅವುಗಳನ್ನು ನಾವು ಏನು ಮಾಡಬೇಕು, ಈ ಬೆಳೆಗಳಿಗೆ ಸಿಗಬೇಕು. ಅಂದ್ರೆ ಪ್ರತಿ ಒಂದು ಗಿಡಕ್ಕೂ ಹುಮಿಕ್ ಬೇಕೇ ಬೇಕು, ಇಲ್ಲಾಂದ್ರೆ ಅದು ಒಳ್ಳೆ ಬೆಳೆ ಬರಕ್ಕೆ ಸಾಧ್ಯನೇ ಇಲ್ಲ. ಹಿಂಗಾಗಿ ಅದು ಬೇಕಪ್ಪ ಅಂತಂದ್ರೆ ನಾವು ಕಲ್ಚರ್ ರೂಪದಲ್ಲೆಲ್ಲ ಕೊಡಬೇಕಾಗತ್ತೆ, ಇಲ್ಲ ನಾವೇ ಅಂಗಡಿಯಿಂದ ತಂದು ಆದ್ರೂ ಕೊಡ್ಬೋದು. ನಾನು ಇವತ್ತು ಅಂಗಡಿಯಿಂದ ತಂದೇನೆ. ಯಾಕೆ ಈ ಪರಿಸ್ಥಿತಿ ನಾವು ಅಂಗಡಿಯಿಂದ ತಂದು ಕೊಡೋ ಪರಿಸ್ಥಿತಿ ಬಂದೈತಪ್ಪ ಅಂದ್ರೆ, ನಾವು ಇತ್ತಿತ್ತಾಗ ನಾವು ಯಾವುದೇ ನಾವು ಇದನ್ನು ಬಳಸ್ತಾ ಇಲ್ಲ, ಸಗಣಿ ಗೊಬ್ಬರಗಳನ್ನು ಬಳಸ್ತಾ ಇಲ್ಲ. ಬರೇ ನಾವೇನು ಮಾಡ್ತೀವಿ ಅಂದ್ರೆ ಸ ಬರೇ ರಾಸಾಯನಿಕ ಗೊಬ್ಬರ ಕಡೆನ ನಾವು ಹೋಗಿರೋದ್ರಿಂದ ಇದು ನಮಗೆ ಇವತ್ತಿನ ಪರಿಸ್ಥಿತಿಗೆ ನಾವು ಈ ಥರ ಬಳಸಬೇಕಾದ ಪರಿಸ್ಥಿತಿ ಬಂದೈತಿ. ಇದನ್ನು ಬಳಸೋದ್ರಿಂದ ಒಂದು ಒಳ್ಳೆ ಲಾಭ ಐತಿ. ಜೊತೆಗೆ ನಾನು ಇನ್ನಿಷ್ಟು ಹೇಳಬೇಕಪ್ಪ ಅಂದ್ರೆ, ಇದಕ್ಕೆ ಮೂಲ ಗೊಬ್ಬರವಾಗಿ ನಾವು ಏನು ಮಾಡ್ತೀವಿ, ಸಾರಜನಕ, ರಂಜಕ, ಪೊಟ್ಯಾಶ್ ಕೊಟ್ಕೊಂತೀವಿ. ಕೊಟ್ಕೊಂಡ ನಂತರ ಅದ್ರ ಜೊತೆಗೆ ನಾವು ಜಿಂಕ್ ಸಲ್ಫೇಟ್ ಕೊಡ್ತೀವಿ. ಕಾರಣ ಇದೆ, ಇಲ್ಲಿ ನೋಡ್ರಿ, ನಾನು ಕಲ್ಚರ್ನಲ್ಲಿ ಹೇಳಿದ್ದು ಏನಪ್ಪ ಅಂತಂದ್ರೆ ಜಿಂಕ್ ಸಲ್ಫೇಟು, ಬೋರಾನ್, ಇಪ್ಪತ್ತು ಕೆ ಜಿ ಹಸು ಸೆಗಣಿ ಮತ್ತು ನೂರು ಲೀಟ್ರ್. ನೋಡ್ರಿ ಯಾವ ಥರ ನಾವು ಬಳಸ್ತೀವಿ ಅಂದ್ರೆ ಇದೇ ಇಲ್ಲೇ ಬರುತ್ತೆ. ಮೂಲ ಗೊಬ್ಬರ ಆಯ್ತರ ಮೇಲ್ ಗೊಬ್ಬರ ಬರ್ತೀವಿ, ಯೂರಿಯಾ ಕೊಡ್ತೀವಿ. ಯೂರಿಯಾ ಜೊತೆಗೆ ಒಂದು ಸರ ಬದು ಬೋದೇರ್ಸಿ ಅಂತೀವಿ, ಬೋದೇರ್ಸಿ ಕಳೆ ನಿರ್ವಹಣೆ ಮಾಡ್ಕೊಂಡು ಯೂರಿಯಾ ಕೊಟ್ಕೊಂತೀವಿ. ಯೂರಿಯಾ ಕೊಟ್ಕೊಂಡು ಮತ್ತೆ ಒಂದು ಏನಂದ್ರೆ ಮೂವತ್ತರಿಂದ ನಲ್ವತ್ತು ನಲ್ವತ್ತು ದಿವಸದ ನಂತರ ನಾವೇನು ಮಾಡ್ತೀವಿ, ಯೂರಿಯಾ ಜೊತೆಗೆ ಪೊಟ್ಯಾಶ್ ಮಿಕ್ಸ್ ಮಾಡಿ, ಯಾಕಂದ್ರೆ ಒಳ್ಳೆ ಕಾಳು ಕಟ್ಲೆ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಪೊಟ್ಯಾಶ್ ಮಿಕ್ಸ್ ಮಾಡಿ ಕೊಡಬೇಕಾಗುತ್ತೆ. ಈ ಥರ ಈ ಥರ ಕೊಟ್ಟರೆ ನಾವು ಏನು ಮಾಡ್ತೀವಿ, ಬರೀ ಸಾರಜನಕ, ರಂಜಕ, ಪೊಟ್ಯಾಶ್ ಅಷ್ಟೇ ನಾವು ಕೊಟ್ಟಂಗೆ ಆಕತಿ. ಅದಕ್ಕೆ ನಮ್ಗೆ ಏನು ಮಾಡಬೇಕು, ನಮಗೆ ಲಘು ಪೋಷಕಾಂಶಗಳಂತದವಲ್ಲ, ಜಿಂಕ್ ಸಲ್ಫೇಟ್ ಆಗಿರ್ಬೋದು, ಅಮೋನಿಯಂ ಇದೇ ಮ್ಯಾಗ್ನೇಷಿಯಮ್ ಆಗಿರ್ಬೋದು, ಹೀಗೆ ಹಲವಾರು ಬೋರಾಕ್ಸ್ ಆಗಿರ್ಬೋದು, ಇವನ್ನೆಲ್ಲ ನಾವು ನಮಗೆ ಪ್ರಮುಖವಾಗಿ ಆ ಬೆಳೆ ಎಲ್ಲ ಬರೇ ಒಂದೇ ಅಲ್ಲ, ನಾವು ಮೂರೇ ಪ್ರಮು ಪ್ರಮುಖ ಅಲ್ಲ, ಎಲ್ಲ ಬೆ ಇವು ಹೋಗ್ಬೇಕಪ್ಪ ಅಂದ್ರೆ ನಾವು ಏನು ಮಾಡ್ಬೇಕಾಗುತ್ತೆ, ಇವನ್ನೆಲ್ಲ ಬ ಬರಬೇಕು, ತೊಗೋಬೇಕಪ್ಪ ಅಂದ್ರೆ ಇಂಥವನ್ನ ನಾವು ಬಳಸಲೇಬೇಕಾಗುತ್ತೆ. ಬಳಸಿದಾಗ ಮಾತ್ರ ನಮಗೆ ಒಂದು ಒಳ್ಳೆ ಬೆಳೆ ಸಿಗುತ್ತೆ, ಒಂದು ಒಳ್ಳೆ ಇಳುವರಿ ಸಿಗುತ್ತೆ. ಎಕರೆಗೆ ಎಂತ ಇಲ್ಲ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಮೂವತ್ತೈದು ಅಂದ್ರೆ ಡಿಪೆಂಡ್ ಅಪಾನ್ ಆ ಹೊಲ. ಯಾಕಂದ್ರೆ ನಾವು ಪೋಷಕಾಂಶಗಳು ಯಾವ ಥರ ನಾವು ಬೆಳೆಗೆ ಕೊಡ್ತೀವಿ ಆ ಪೋಷಕಾಂಶಗಳ ಥರ ಅದು ಬೆಳೆಯುತ್ತೆ. ನಾವು ಒಂದು ರೂಪಾಯಿ ಖರ್ಚಿಲ್ಲಿದ್ದನ್ನು ನಾನು ಹೇಳಿದೆ, ಖರ್ಚು ಮಾಡಿ ತಗೊಳ್ಳೋದು ನಾನು ತೋರಿಸಿದೆ. ಇದು ಖರ್ಚು ಮಾಡಿ ತಗೊಳ್ಳೋದು ದುಡ್ಡು ಕೊಟ್ಟು. ಇದನ್ನ ಹೆಂಗೆ ಹೆಂಗೆ ಕೊಡ್ಬೇಕಂತ ಮತ್ತೆ ಎಲ್ಲರೂ ರೈತರು ಕೇಳ್ತಾರೆ. ಒಂದು ಎಕರೆಗೆ ಒಂದು ಕೆ ಜಿ, ಇದು ಒಂದು ಕೆ ಜಿ ಪ್ಯಾಕೆಟ್ ಒಂದು ಎಕರೆಗೆ ಅಷ್ಟೇ ಬರುತ್ತೆ. ಇದ್ರ ಈ ಥರ ಬಳಸ್ಬೋದು. ಇಲ್ಲಾಂದ್ರೆ ನಾವು ಲಿಕ್ವಿಡ್ ರೂಪದಲ್ಲೇ ಬರುತ್ತಲ್ಲ, ಅದನ್ನು ಒಂದು ಇಷ್ಟು ಲೀಟ್ರ್ ಅಂತ ನಾವು ಇದು ಮಾಡ್ಕೊಂಡು ಅದನ್ನು ನಾವು ಸ್ಪ್ರೇ ಮಾಡಬೇಕಾಗುತ್ತೆ. ಅದು ಲಿಕ್ವಿಡ್ ರೂಪದಲ್ಲಾಗಿರ್ಬೋದು, ಈ ಥರ ಅರಳು ರೂಪದಲ್ಲಾಗಿರ್ಬೋದು. ನಾವು ಹುಮಿಕ್ ಬಳಸ್ಬೇಕು. ಹುಮಿಕ್ ಇಲ್ಲಂದ್ರೆ ನಮ್ಗೆ ಒಳ್ಳೆ ಬೆಳೆ ಬರೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಭೂಮಿ ನಮ್ಮ ಗಿಡದಲ್ಲಿ ಹುಮಿಕ್ ಇದ್ದೇ ಇರುತ್ತೆ. ಆದ್ರೆ ನಾವು ಹುಮಿಕ್ ನಾವು ಹೊರಗಡೆ ಕೂಡ ಯಾಕೆ ಪರಿಸ್ಥಿತಿ ತಂದ್ಕೊಂಡ್ವಪ್ಪ ಅಂದ್ರೆ, ನಾವು ಸರಿಯಾಗಿ ಆ, ಈ ನಾವು ಸಗಣಿ ಗೊಬ್ಬರ ಆಗಿರ್ಬೋದು, ಈ ಥರ ಬಿಟ್ಟು ಆ, ಬರೇ ನಾವು ಎದಕ್ಕೆ ಬಂದ್ಬಿಟ್ಟಿವಿ, ಸಾವಯವ ಗೊಬ್ಬರ ಬಿಟ್ಟು ಇದಕ್ಕೆ ತಂದು ಬಂದ್ಬಿಟ್ಟಿವಿ. ಹಾಗಾಗಿ ಇದು ಹೆಂಗೆ ರೆಡಿ ಆಗುತ್ತೆ ಅಂತ ನಿಮಗೆ ಇದೆ. ಸಾವಿರಾರು ವರ್ಷ, ಲಕ್ಷಾಂತರ ವರ್ಷಗಳಿಂದ ಗಿಡಗಳ ಎಲೆಗಳ ಬಿದ್ದು ಅದರ ಬಿದ್ದಿದ್ದಂತನ್ನ ನಾವು ಅದನ್ನೇ ಮಾಡ್ತಾರೆ, ಈ ಥರ ರೆಡಿ ಮಾಡಿ ಕೊಡ್ತಾರೆ. ಅದನ್ನು ಇದು ನೇರವಾಗಿ ನೇರ ಕರಗಲ್ಲ, ಆದ್ರೆ ನೇರ ಕರಗಕ್ಕೆ ಅದಕ್ಕೆ ಕೆಮಿಕಲ್ ರೆಡಿ ಮಾಡಿ ಈ ಥರ ಮಾಡ್ತಾರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಈ ಥರ ಬೆಳೆ ಕೊಡೋದ್ರಿಂದ ಒಂದು ಒಳ್ಳೆ ಇಳುವರಿ ಸಿಗುತ್ತೆ, ಒಂದು ಒಳ್ಳೆ ಆ, ಬೆಳೆ ಸಿಗ್ಬೇಕಪ್ಪ, ಮತ್ತು ಇದು ಒಳ್ಳೆ ಹಸಿರಾಗಿರ್ಬೇಕು, ಒಂದು ಒಳ್ಳೆ ಹೂ ಕಟ್ಟಬೇಕು, ಒಳ್ಳೆ ಕಾಯಿ ಕಟ್ಬೇಕಪ್ಪ ಅಂದ್ರೆ ಹುಮಿಕ್ ಆಸಿಡ್ ಬಳಸ್ಬೇಕು. ಹುಮಿಕ್ ಆಸಿಡ್ ಮಾಡೋಕೆ ನೀವು ಮೂರು ರೇಟ್ ಹೇಳಿ ಇನ್ನೊಂದು ಸಲ ಸರಳ ಬೇಗ ಬೇಗ ಮುಗಿಸ್ಬಿಡ್ತೀನಿ. ಏನಪ್ಪ ಅಂದ್ರೆ ಆ, ನೀವು ಎರಡು ರೀತಿ ಕಲ್ಚರ್ ಕಲ್ಚರ್ ಮುಖಾಂತರ ರೆಡಿ ಮಾಡ್ಕೋಬೋದು. ನಿಮ್ಮ ಮನೆಯಿಂದ ಮಜ್ಜಿಗೆ, ಗೋಮೂತ್ರ, ಬೆಲ್ಲ, ಇಲ್ಲ ದುಡ್ಡು ಕೊಟ್ಟಾರ ತರ್ಬೋದು. ಬೇರೆ ತಂದು ನೀವು ಯೂರಿಯಾ ಯೂರಿಯಾದಲ್ಲಿ ಯಾರ ಮಿಕ್ಸ್ ಮಾಡ್ಕೊಡ್ಬೋದು, ನೀವು ಸ್ಪ್ರೇ ಮುಖಾಂತರ ಕೊಡ್ಬೋದು. ಈ ವಿಡಿಯೋ ನಿಮಗೆ ಲೈಕ್ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಆ, ಯಾಕಪ್ಪ ಶೇರ್ ಮಾಡ್ರಿ ಅಂತ ಹೇಳ್ತೀನಿ ಅಂದ್ರೆ, ಹೊಸ ಹೊಸ ಜನ ಬರ್ತಾರೆ, ಇಮೆ ಇಮಿಕ್ ಬಳಕೆ ಹೆಂಗೆ ಇರುತ್ತೆ, ಇಮಿಕ್ ಹೆಂಗೆ ನಮ್ಮ ಭೂಮಿಗೆ ಲಾಭ ಆಗುತ್ತೆ ಅನ್ನೋದು ಅವ್ರಿಗೂ ಮಾಹಿತಿ ಸಿಗಿಲ್ಲ ಅನ್ನೋದಕ್ಕೆ ನಾ ವಿಡಿಯೋನ ಶೇರ್ ಮಾಡೋದು ಹೇಳ್ತೀನಿ. ಈ ನಿಮಗೆ ಇನ್ನೂ ಆ, ಇದ್ರ ಬಗ್ಗೆ ಆ, ಸಂಪೂರ್ಣ ಮಾಹಿತಿ ಬೇಕಂದ್ರೆ ಸ- ಸ- ಸಮೀಪದ ಆ, ಯಾವುದಾದ್ರೂ ಇಲಾಖೆ ಅನ್ನೋದು ಕೃಷಿ ಇಲಾಖೆಯಲ್ಲಿ ನೀವು ಸ- ಸಂಬಂಧಪಟ್ಟ ಇಲಾಖೆಯಲ್ಲಿ ಕೇಳಿ ಇದನ್ನು ಯೂಸ್ ಮಾಡಿದ್ರೆ ನಿಮಗೂ ಒಳ್ಳೆಯ ಬೆಳೆ ಸಿಗುತ್ತೆ ಅಂತ ನಾ ಹೇಳ್ತೀನಿ. ಎಲ್ಲರಿಗೂ. ಧನ್ಯವಾದ.